Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ನಗರದಲ್ಲಿ ನೇಸರಿ ಗಾರ್ಡನ್ ಲೀಲಾ ಲಾನ್ಸ್ ಭವ್ಯ ದಿವ್ಯವಾಗಿ ಗ್ರ್ಯಾಂಡ್ ಓಪನಿಂಗ್ ಸೆರೆಮನಿ ಅತಿ ಯಶಸ್ವಿಯಾಗಿ ಜರುಗಿತು. ಸಂಕೇಶ್ವರ ನಗರದ ಶಿವಾನಂದ್ ನೇಸರಿ ಕುಟುಂಬದವರು ನೇಸರಿ ಗಾರ್ಡನ್ವನ್ನು ಮಾಡರ್ನ್ ರೂಪದಲ್ಲಿ ಬದಲಾವಣೆ ಮಾಡಿ, ನೂತನ ಕಟ್ಟಡ ನಿರ್ಮಾಣ ಮಾಡಿ, ಸುಂದರವಾಗಿ ಆಕರ್ಷಕವಾಗಿ ತಯಾರು ಆಗಿರುವ ಲೀಲಾ ಲಾನ್ಸ್ ಹಾಲದ ಶುಭ ಮಂಗಳ ಕಾರ್ಯಕ್ಕೆ ಅತಿ ಉಪಯುಕ್ತವಾಗಲಿರುವ ಎಂದು ಹುಕ್ಕೇರಿ ಮತಕ್ಷೇತ್ರದ ಶಾಸಕ ನಿಖಿಲ್ ಉಮೇಶ್ ಕತ್ತಿ ಅವರು ಇಂದು ಹೇಳಿದರು. ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಮಹಾಸ್ವಾಮಿಗಳು, ಉತ್ತರಾಧಿಕಾರಿಗಳು ಜಗದ್ಗುರು ಶ್ರೀ ದುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಶಾಸಕ ನಿಖಿಲ್ ಉಮೇಶ್ ಕತ್ತಿ, ವೀರಶೈವ ಸಮಾಜದ ಅಧ್ಯಕ್ಷ ಅಪ್ಪಾಸಾಹೇಬ್ ಶಿರ್ಕೋಳಿ, ನಗರಾಧ್ಯಕ್ಷೆ ಸೀಮಾ ಶ್ರೀಕಾಂತ್ ಹತ್ನೂರಿ, ಉಪನಗರಾಧ್ಯಕ್ಷ ವಿವೇಕ್ ರಾಮಚಂದ್ರ ಕೊಳ್ಳಿ, ಸಂಗಮ್ ಸಕ್ಕರೆ ಕಾರ್ಖಾನೆಯ ಚೇರ್ಮನ್ ರಾಜೇಂದ್ರ ಪಾಟೀಲ್, ಯುವ ಧುರೀಣ ಪೃಥ್ವಿ ರಮೇಶ್ ಕತ್ತಿ, ನನ್ನದಿ ಕಾರ್ಖಾನೆಯ ಮಲ್ಲಿಕಾರ್ಜುನ್ ಕೋರೆ, ಅನೇಕ ಗಣ್ಯಮಾನ್ಯರ ಅಮೃತ ಹಸ್ತದಿಂದ ರಿಬ್ಬನ್ ಕಟ್ ಮಾಡುವ ಮೂಲಕ ಲೀಲಾ ಲಾನ್ಸ್ ಹಾಲದ ಉದ್ಘಾಟನೆ ಮಾಡಲಾಯಿತು. ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಹಿರಿಯರಾದ ಗಣ್ಯಮಾನ್ಯರಾದ ಶಿವಾನಂದ್ ಸಂಸುದಿ, ರಾಜೇಂದ್ರ ಸಂಸುದಿ, ಸಂಜಯ್ ಶಿರ್ಕುಳಿ, ನಂದು ಮುಡ್ಸಿ, ಅಪ್ಪಾಸಾಹೇಬ್ ಕನಗಲಿ, ಕುಮಾರ್ ಬಸ್ತವಾಡಿ, ಡಾಕ್ಟರ್ ಪ್ರವೀಣ್ ವೈದ್ಯ, ಡಾಕ್ಟರ್ ವೈಭವ್ ಭಿಡೆ, ನಿವೃತ್ತ ಪ್ರಿನ್ಸಿಪಾಲ್ ವಾಲಿ ಸರ್, ರಾಜೇಂದ್ರ ಬುರ್ಗಾವಿ, ಅಭಿಜಿತ್ ಕುರನ್ಕರ್, ಮುಸ್ತಾಕ್ ನದಾಫ್, ಸಾಗರ್ ಜಕಾತೆ, ಸೋನು ಬೆಳ್ವಿ, ಸಚಿನ್ ಸಪಾಟೆ, ಚೇತನ್ ಬಶೆಟ್ಟಿ, ಆನಂದ್ ಸಂಸುದ್ದಿ, ಅನಿಲ್ ಸಂಸುದ್ದಿ, ಅಚ್ಯುತ್ ಪೆಂಡ್ಸೆ, ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ವಿಠ್ಠಲರಾವ್ ಹೆಗಡೆ, ಶಂಕರ್ ರಗಶೆಟ್ಟಿ, ಜಾಕೀರ್ ಮೊಮಿನ್ ಮುಂತಾದವರು ಉಪಸ್ಥಿತರಿದ್ದರು. ನಿರೂಪಣೆ ವಿಜಯಲಕ್ಷ್ಮಿ ಮಿರ್ಜಿ, ಪರಿಚಯ ಭಾಷಣ ಶಂಕರ್ ಚುರ್ಮುರಿ. ಮೊದಲಿಗೆ ಸ್ವಾಗತವನ್ನು ರೋಹನ್ ನೇಸ್ರಿ ಇವರು ಮಾಡಿದರು. ಎಲ್ಲರಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. TEJ PRABHU NEWS, Sankeshwar.
ಶಿವಾನಂದ ಸಂಸದೀಯ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಬಯಸ್ತೇನೆ.
ಅವರ ಇವರೆಲ್ಲರಿಗೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಅತಿಥಿ ಮಹೋದರರನ್ನ ಆತ್ಮೀಯವಾಗಿ ಹೃದಯದಲ್ಲಿ ಸ್ವಾಗತಿಸಿರುವಂತಹ ಶ್ರೀಯುತ ರೋಹನ ಮೇಸ್ತ್ರಿ ಇವರಿಗೆ ಅನಂತ ಅನಂತ ಧನ್ಯವಾದಗಳು. ಮಾಡಿ ಕರುಣೆ ತೋರೆ ತಾಯಿಯೇ, ಕರುಣೆ ತೋರೆ ತಾಯಿಯೇ, ಕೋಟಿ ಸೂರ್ಯ ಮುಕುಟದಿ ಬೆಳಕು ನೀಡು
ಉದ್ಘಾಟನೆಯ ಸಮಾರಂಭದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿಯವರಿಗೆ ನಮ್ಮ ನೇಸರಿ ಪರಿವಾರದ ವತಿಯಿಂದ ಅವರಿಗೆ ಹೃದಯಪೂರ್ವಕ ಮನೋಪೂರ್ವಕ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಸಂಕೇಶ್ವರದ ವೀರಶೈವ ಸಮಾಜದ ಅಧ್ಯಕ್ಷರು, ದಾನಿಗಳು ಶ್ರೀ ಅಪ್ಪಾಸಾಹೇಬ್ ಸುಪ್ರಿಯವರಿಗೂ ಸಹ ನನ್ನ ಹೃದಯದಿಂದ ಅವರನ್ನು ಸ್ವಾಗತಿಸುತ್ತೇನೆ. ನಮ್ಮ ನೆಚ್ಚಿನ ಶಾಸಕರಾದ ನಿಖಿಲಣ್ಣ ಕತ್ತಿಯವರಿಗೂ ಸಹ ನಾನು ಹೃದಯಪೂರ್ವಕ ಸ್ವಾಗತಿಸುತ್ತೇನೆ. ಅದರಂತೆ ಇನ್ನೋರ್ವ ಕತ್ತಿ ಕುಟುಂಬದ ಹುಕ್ಕೇರಿ ಎಲೆಕ್ಟ್ರಿಸಿಟಿ ನಿರ್ದೇಶಕರಾದ ಪೃಥ್ವಿಯಣ್ಣ ಕತ್ತಿಯವರನ್ನು ಸಹ ನಾನು ಸ್ವಾಗತಿಸುತ್ತೇನೆ. ಇವತ್ತಿನ ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಮತ್ತು ಇವತ್ತಿನ ನೂತನ ಅಧ್ಯಕ್ಷರಾದ ಸೀಮಾತಾಯಿ ಹಕ್ಕುಲಿಯವರಿಗೂ ಸಹ ನಾನು ಹೃದಯಪೂರ್ವಕ ಸ್ವಾಗತಿಸುತ್ತೇನೆ. ಅದೇ ರೀತಿ
ಒಂದು ದುಡಿಮೆ, ಇನ್ನೊಂದು ತಾಳ್ಮೆ. ಅವಕಾಶವೆಂಬುದು ಸದಾ ಕಷ್ಟದ ನಡುವೆಯೇ ಅಡಗಿರುತ್ತದೆ. ಇಂತಹ ಕಷ್ಟದ ಜೀವನದೊಂದಿಗೆ ನಮ್ಮ ನೆರೆಯ ಮಹಾರಾಷ್ಟ್ರದ ಗಡಿಂಗ್ಲಜ್ ತಾಲೂಕಿನ ಮೇಸ್ತಿ ಗ್ರಾಮದಿಂದ ಬಂದಂತಹ ಮೇಸ್ತಿ ಕುಟುಂಬದ ಕಿರು ಪರಿಚಯವನ್ನ ತಮಗೆ ತಿಳಿಯಲು ಬಯಸುತ್ತೇನೆ. ದಿವಂಗತ ಶ್ರೀ ಶಿವಪ್ಪ ತಮ್ಮಪ್ಪ ನೇಸರಿ ಇವರಿಗೆ ಇಬ್ಬರು ಸುಪುತ್ರರು. ಒಬ್ಬರು ದಿವಂಗತ ಶ್ರೀ ಬಸವಣ್ಣ ಶಿವಪ್ಪ ನೇಸರಿ, ಶ್ರೀ ಶಿವಲಿಂಗಪ್ಪ ಶಿವಪ್ಪ ನೇಸರಿ. ದಿವಂಗತ ಬಸವಣ್ಣ ಶಿವಪ್ಪ ನೇಸರಿ ಇವರು ಆಗಿನ ಕಾಲದ ಪದವೀಧರರಾಗಿದ್ದು, ಇವರ ಜೀವಿತ ಕಾಲದಲ್ಲಿ ಇವರು ಪ್ರಗತಿಪರ.
ಬಹಳಷ್ಟು ಆಧುನಿಕ ಮಂಗಲ ಕಾರ್ಯಾಲಯಗಳ ಮಾಡ್ತಾ ಹೋದರು. ಬಹಳಷ್ಟು ವರ್ಷಗಳಿಂದ ಈ ಒಂದು ಕಾರ್ಯಾಲಯ ಮತ್ತೆ ಪ್ರಾರಂಭ ಮಾಡಬೇಕನ್ನುವಂತ ಕನಸು ಹೊತ್ತು ಮತ್ತೆ ಒಂದ್ಸಲ ಆಧುನೀಕರಣ ಮಾಡಿ ನವೀಕರಣ ಮಾಡಬೇಕಂತ ಮಾಡಿದ್ರು ಕೂಡ ಬಹುಶಃ ಅದು ಶಿವಾನಂದನ ಮೇಸ್ತ್ರಿಯವರಿಗಾಗಲಿ, ರೋಹನ್ ಮೇಸ್ತ್ರಿ ಅವರಿಗಾಗಲಿ ಸಾಧ್ಯ ಆಗಲಿಲ್ಲ. ಮತ್ತೆ ನವೀಕರಣ ಮಾಡಿ ಇವತ್ತು ಒಂದು ಸುಸಜ್ಜಿತ ಮಂಗಲ ಕಾರ್ಯಾಲಯವನ್ನು ಮಾಡಿದ್ದಾರೆ. ಬಹಳಷ್ಟು ಕಾರ್ಯಾಲಯ ಆದರೂ ಕೂಡ ಅಷ್ಟೇ ಕಾರ್ಯಾಲಯಗಳ ಅಗತ್ಯ ಕೂಡ ಸಂಕೇಶ್ವರ ಗ್ರಾಮಕ್ಕೆ, ಸಂಕೇಶ್ವರ ಸಿಟಿಗೆ ಮತ್ತೊಂದು ಕಾರ್ಯಾಲಯ ಅವಶ್ಯಕತೆ ಇದ್ದಾಗ ಬಹಳಷ್ಟು ಆಧುನಿಕರಣ, ಒಂದು ಹೊಸ ಸ್ಪರ್ಶ ಈ ಕಾರ್ಯಾಲಯಕ್ಕೆ ಕೊಟ್ಟು ಮಂಗಲ ಕಾರ್ಯಾಲಯದಲ್ಲಿ ಜನ ಉಪಯೋಗ ತಗೋಬೇಕನ್ನೋ ರೀತಿಯಲ್ಲಿ ನವೀಕರಿಸಿದ್ದಾರೆ. ಬರ್ತಕ್ಕಂಥ ದಿನಗಳಲ್ಲಿ ಇಲ್ಲಿ ಜನರಿಗೆ ಒಂದು ಮಂಗಲ ಕಾರ್ಯಗಳನ್ನು ಮಾಡಲಿಕ್ಕೆ ಈ ಒಂದು ಕಾರ್ಯಾಲಯ ಬಹಳ ಉಪಯುಕ್ತವಾಗಿ ಆಗಲಿ. ಅದಕ್ಕೆ ವೇದಿಕೆ ಮೇಲಿದ್ದ ಶ್ರೀಗಳ ಆಶೀರ್ವಾದ ಹಾಗೂ ಕುಂದೇಶ್ವರ ಸರ್ಕಾರಿನ ಆಶೀರ್ವಾದ ಇರಲಿ, ಸದಾ ನಮ್ಮ ನಿಮ್ಮ ಸದಿಚ್ಛೆಗಳು ಅವರ ಜೊತೆಗೆ ಇರಲಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಎರಡು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ವಂದಿಸಿ ಎರಡು ಮಾತುಗಳನ್ನು.
ಕಳೆದ ವರ್ಷ ನನ್ನ ಚುನಾವಣೆಯಲ್ಲಿ, ಕಳೆದ ವರ್ಷ ಮೇ ತಿಂಗಳಲ್ಲಿ ಇಲ್ಲಿ ನೇಸರಿ ಗಾರ್ಡನ್ದಲ್ಲಿ ನಾವು ಒಂದು ಕಾರ್ಯಕ್ರಮ ಮಾಡಿದ್ವಿ. ನಿತಿನ್ ಗಡ್ಕರಿ ಅವರು, ನಾವು ಕೂಡಿ ನಮ್ಮ ಎಲೆಕ್ಷನ್ ಪ್ರಚಾರ ಮಾಡ್ತೀವಿ. ಒಂದು ವರ್ಷದಲ್ಲೇ ಪೂರಾ ರೂಪುರೇಷೆ ಚೇಂಜ್ ಮಾಡಿ ಇವತ್ತು ಹೊಸ ಕಾರ್ಯಾಲಯ ನೇಸರಿ ಕುಟುಂಬ.